ನಮಸ್ಕಾರ ಸ್ನೇಹಿತರೆ, ಈ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಫ್ಯಾಮಿಲಿ ಮತ್ತು ಫ್ರೆಂಡ್ಸ್ನವರಿಗೆಲ್ಲ ಶೇರ್ ಮಾಡಿ. ಈ ವಿಡಿಯೋ ಬಂದುಬಿಟ್ಟು ಜಸ್ಟ್ ಎಜುಕೇಷ್ನಲ್ ಪರ್ಪಸ್ ಮಾತ್ರ ಇರೋದು. ಇದು ಯಾವುದೇ ಥರ ನೀವು ನಾಲೆಜ್ ಇಲ್ಲದೆ ಯಾವುದೇ ಥರ ಟ್ರೇಡನ್ನು ತೆಗೆದುಕೊಳ್ಳಿಕ್ಕೆ ಹೋಗಬೇಡಿ. ಟ್ರೇಡ್ ತೆಗೆದುಕೊಳ್ಳೋಕ್ಕಿಂತ ಮುಂಚಿತವಾಗಿ ನೀವು ಒಳ್ಳೆ ಫೈನಾನ್ಷಿಯಲ್ ಅಡ್ವೈಸರ್ನ ಕಾಂಟ್ಯಾಕ್ಟ್ ಮಾಡಿ ಟ್ರೇಡ್ ಮಾಡಿ. ಇವತ್ತು ನನಗೆ fifty seven thousand six hundred four rupees profit ಆಯಿತು. ತುಂಬ ಲಾಸ್ ಆಗಿತ್ತು ಸ್ಟಾರ್ಟಿಂಗ್, ಬಟ್ ಆಮೇಲೆ ಪ್ರಾಫಿಟ್ ಆಯಿತು. ಸೊ ಇವತ್ತು ನಿಫ್ಟಿ ಮತ್ತು ಸೆನ್ಸೆಕ್ಸಲ್ಲಿ ನಾನು ಟ್ರೇಡ್ ಮಾಡಿದೆ. ಸೆನ್ಸೆಕ್ಸಲ್ಲಿ ತುಂಬ ಟ್ರೇಡ್ ಮಾಡಿದೆ ಆ್ಯಕ್ಚುಲಿ, ಬಟ್ ಲಾಸ್ ಆಗಿತ್ತು. ಆನಂತರ ಲಾಸ್ ರಿಕವರಿ ಮಾಡಿಕೊಂಡೆ. ಇವಾಗ ಸೆನ್ಸೆಕ್ಸ್ ಬಂದುಬಿಟ್ಟು just eighty four thousand five ಫೋರ್ಟಿಯಲ್ಲಿ ನಡೀತಾ ಇದೆ. ಇದು ಆ್ಯಕ್ಚುಲಿ ನೋಡಿ, ಇಲ್ಲಿ ಸ್ಕ್ಯಾಲ್ಪಿಂಗ್ ಮಾಡಿದೆ, ಅದರಲ್ಲಿ ತುಂಬ ಲಾಸ್ ಆಗ್ತಾಯಿತ್ತು, ಬಟ್ ಆಮೇಲೆ ಪ್ರಾಫಿಟ್ ಆಯಿತು. ಸೊ ಇದು ಜಸ್ಟ್ ನಿಮಗೆ ಎಜುಕೇಷ್ನಲ್ ಪರ್ಪಸ್ ಮಾತ್ರ ಇರೋದು. ನಿಮಗೆ ಇದರಲ್ಲಿ ಒಂದು five to eight years ten years experience ಇದ್ದರೆ ಮಾತ್ರ ಟ್ರೇಡೆಲ್ಲ ಮಾಡಲಿಕ್ಕೆ ಹೋಗಿ, ಇಲ್ಲಾಂದರೆ ಟ್ರೇಡೆಲ್ಲ ಮಾಡಲಿಕ್ಕೆ ಹೋಗಬೇಡಿ. ತುಂಬ ಲಾಸ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇರೋದು, ಇದರಲ್ಲಿ ತುಂಬ ಕೇರ್ಫುಲ್ಲಾಗಿ ಟ್ರೇಡ್ ಮಾಡಬೇಕು. Okay, daily thousand two thousand ಹೀಗೆ ನೀವು ತೆಗೆದುಕೊಂಡು ಸ್ಟಾರ್ಟಿಂಗ್ ಅದರಲ್ಲಿ ಹಣ ಮಾಡಿ ನಂತರ ಬೇಕಿದ್ದರೆ ಈ ಬಿಗ್ ಪ್ರಾಫಿಟ್ಗೆ ನೀವು ವೇಟ್ ಮಾಡ್ಬೋದು. ಓಕೆ, ಇವತ್ತಿನ ಟ್ರೇಡು ಜಸ್ಟ್ ನಾನು ಲಾಸ್ಟ್ ಮೊಮೆಂಟಲ್ಲಿ ಪ್ರಾಫಿಟ್ ಮಾಡಿಕೊಂಡೆ. ಸೊ ಇವತ್ತು ನೋಡಿ ಕಂಟಿನ್ಯೂ ಮಾರ್ಕೆಟ್ ಬೀಳ್ತಾನೇ ಇದೆ. ಅಂದರೆ ಓಪನ್ ಆಗಿರೋದೇ ಮೇಲೆ ಓಪನ್ ಆಯಿತು, ಆನಂತರ ಕಂಟಿನ್ಯೂ ಮಾರ್ಕೆಟ್ ಬೀಳ್ತಾನೇ ಇದೆ. ಸೊ ಯಾವತ್ತು ನೀವು ಟ್ರೇಡ್ ಮಾಡಬೇಕಂದ್ರೆ ನಿಮ್ಮ ಫೈನಾನ್ಷಿಯಲ್ ಅಡ್ವೈಸರ್ನ ಕಾಂಟ್ಯಾಕ್ಟ್ ಮಾಡಿ. ಓಕೆ, ಯಾಕಂತೇಳಿದರೆ ನೀವು ಈ ಪ್ರಾಫಿಟ್ ಎಲ್ಲ ನೋಡಿಬಿಟ್ಟು ಟೆಂಪ್ಟ್ ಆಗಬೇಡಿ, ಟ್ರೇಡ್ ಮಾಡಲಿಕ್ಕೆ ಹೋಗಬೇಡಿ. ಯಾಕಂತೇಳಿದರೆ ಇದು ತುಂಬ ನಿಮಗೆ ಇದರಲ್ಲಿ ಆಪ್ಷನ್ ಟ್ರೇಡಿಂಗಲ್ಲಿ ತುಂಬ ಲಾಸ್ ಆಗೋ ಚಾನ್ಸಸ್ ಇರುತ್ತೆ. ನೀವು ಇದರಲ್ಲಿ ರೈಟ್ ಮನಿ ಮ್ಯಾನೇಜ್ಮೆಂಟ್ ಮತ್ತು ರೈಟ್ ರಿಸ್ಕ್ ಮನ್ ರಿಸ್ಕ್ ಮ್ಯಾನೇಜ್ಮೆಂಟ್ ಎಲ್ಲ ಮಾಡಿಕೊಂಡು ಡಿಸಿಪ್ಲಿನ್ ಫಾಲೋ ಮಾಡಿ ಟ್ರೇಡ್ ಮಾಡಿದರೆ ಮಾತ್ರ ನಿಮಗೆ ಪ್ರಾಫಿಟ್ ಆಗೋ ಚಾನ್ಸಸ್ ಇರುತ್ತೆ. ಓಕೆ, ಅದಕ್ಕೋಸ್ಕರ ನೀವು ಬ್ಯಾಂಕ್ ನಿಫ್ಟಿ ಕೂಡ ಇವತ್ತು ಫಿಫ್ಟಿ ಏಯ್ಟ್ ತೌಸಂಡ್ ನೋಡಿ, ಬ್ಯಾಂಕ್ ನಿಫ್ಟಿ ಕೂಡ ತುಂಬ ಬೀಳ್ತಾನೆ ಇದೆ. ಅಂದರೆ total fifty eight thousand five ಸೆವೆಂಟಿಯಿಂದ six ಹಂಡ್ರೆಡಿಂದ continue fifty eight ತೌಸಂಡ್ವರೆಗೂ bank Nifty ಕೂಡ ಬೀಳ್ತಾ ಇದೆ. ನಿಫ್ಟಿ ಕೂಡ ಅಷ್ಟೇ, ಇವತ್ತು ಟ್ವೆಂಟಿ ಸಿಕ್ಸ್ ತೌಸಂಡ್ ಒನ್ ಹಂಡ್ರೆಡಿಂದ ಟ್ವೆಂಟಿ ಫೈವ್ ತೌಸಂಡ್ ಏಯ್ಟ್ ಸೆವೆಂಟಿವರೆಗೂ ಬಿದ್ದು ಅಲ್ಲೇ ಟ್ರೇಡ್ ಆಗ್ತಾ ಉಂಟು. So kindly I requesting all to subscribe this channel and share this video as much as possible to your family and friends. Okay, thank you one and all.